ಕಳ್ಳ ಸಾಗಾಣಿಕೆ ಆಗ್ತಾ ಇದೆ, ಅದು ನೀವು ಹೇಗೆ ಐಡೆಂಟಿಫೈ ಮಾಡ್ಬೋದು ಅಂತ ಹೇಳಕ್ಕೆ ಒಂದು ಜಸ್ಟ್ ಒಂದು ಆ, ಎರಡು ಆ, ಇದು ಹೇಳ್ತೀನಿ. ಒಂದು, ಯಾವುದೇ ಒಂದು ಕೃತ್ಯ ಆಗ್ಬೇಕು ಅಂತಂದ್ರೆ ಅಲ್ಲಿ ಒಂದು ನಾಲೆಜ್ ಇರಬೇಕು. ಇಲ್ಲಿ ನಾಲೆಜಬಲ್ ನಾಲೆಜ್ ಅಂತ ಅಂದ್ರೆ ಆ ವ್ಯಕ್ತಿನ ದುರುದ್ದೇಶಪೂರ್ವಕವಾಗಿ, ಸಾಹೇಬ್ರು ಹೇಳ್ದಂಗೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮಾನವ ಕಳ್ಳ ಸಾಗಾಣಿಕೆ ಏನಕ್ಕೆ ಅಂತಂದ್ರೆ ಒಂದು ವೇಶ್ಯಾವಾಟಿಕೆ ಆಗಿರ್ಬೋದು, ಅಂಗಾಂಗ ಕಸಿಗಳಾಗಿರ್ಬೋದು, ಅಥವಾ ಮಕ್ಕಳನ್ನ ದತ್ತು ಪಡ್ಲಿಕ್ಕೋಸ್ಕರ ಕೂಡ ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇರುತ್ತೆ. ಸೊ ತಾವೆಲ್ಲ ಒಂದು ಪೇಪರ್ ಅಲ್ಲಿ ಕೂಡ ನೋಡಿರ್ತೀರಾ, ರೀಸೆಂಟ್ ಆಗಿ ಒಂದು ಸಣ್ಣ ಸಣ್ಣ ಮಕ್ಕಳು ಆಗ್ತಾನೆ ಹುಟ್ಟಿರುವಂತ ಮಕ್ಕಳನ್ನ ಸ್ಕೂಲ್ ಇದರಿಂದ ಆಸ್ಪತ್ರೆಯಿಂದ ಕದೀತಾ ಇರೋದೆಲ್ಲ ನೋಡಿರ್ತೀರಾ. ಸೊ ಅದೆಲ್ಲದೂ ಕೂಡ ಮಾನವ ಕಳ್ಳ ಸಾಗಾಣಿಕೆಯಲ್ಲಿ ಬರುತ್ತೆ. ಇಲ್ಲಿ ನಾಲೆಜ್ ಇರಬೇಕು, ಉದ್ದೇಶಪೂರ್ವಕ ಆಗಿರ್ಬೇಕು ನಾಲೆಜ್. ಅಂದ್ರೆ ನಾನು ಈ ವ್ಯಕ್ತಿನ ಅಥವಾ ಈ ಮಗುನ ಅಥವಾ ಈ ಹೆಣ್ಣು ಮಗುನ ಅಥವಾ ಈ ಒಂದು ವಯಸ್ಸಾಗಿರುವಂತನ್ನ, ಇಲ್ಲಿ ಯಾವುದೇ ಒಂದು ಏಜಿನ ಒಂದು ಬಾರ್ ಇಲ್ಲ. ಮಗು ಮಾನವ ಕಳ್ಳ ಸಾಗಾಣಿಕೆಯನ್ನ ಈವನ್ ಒಂದು ದಿವಸ ಹುಟ್ಟಿರುವಂತ ಮಗುವಿನಿಂದ ಹಿಡಿದು ಆ ಈ ಇನ್ನೇನು ವಯಸ್ಸಾಗಿರುವಂತವ್ರನ್ನು ಕೂಡ ಮಾನವ ಮಾನವ ಕಳ್ಳ ಸಾಗಾಣಿಕೆಗೆ ಮಾಡ್ಬೋದು. ಅದೆಲ್ಲ ತಾವು ಆಲ್ರೆಡಿ ತಿಳ್ಕೊಂಡಿದ್ರ, ಮಾನವ ಸಾಗಾಣಿಕೆ ಉದ್ದೇಶಗಳು, ಸಾಗಾಣಿಕೆ ಉದ್ದೇಶಗಳು ಏನು ಅಂತ ಹೇಳಿ ತಾವೆಲ್ಲ ತಿಳ್ಕೊಂಡಿರ್ತೀರ. ಆ, ಇಲ್ಲಿ ನಾಲೆಜ್ ಇರ್ಬೇಕು. ಆ ವ್ಯಕ್ತಿನ ಯಾವ ಉದ್ದೇಶದಿಂದ ಕರ್ಕೊಂಡು ಹೋಗ್ತಾ ಇದ್ರೆ ನೀವು ಫಸ್ಟ್ ತಿಳ್ಕೊಳ್ಳಿ, ಐಡೆಂಟಿಫೈ ಮಾಡ್ಕೊಳ್ಳಿ, ಅವನ ಉದ್ದೇಶ ಸರಿಯಾಗಿರುತ್ತಾ. ಸೊ ಈವನ್ ಹೆಣ್ಮಕ್ಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಕ ವಯಸ್ಸಾಗಿರ್ಬೋದು, ಯಾರನ್ನೇ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಫಿಮೇಲ್, ಅದೇನಾದ್ರೂ ದುರುದ್ದೇಶಪೂರ್ವಕ ಆಗಿದ್ರೆ ಅದು ಪಕ್ಕಾ ಮಾನವ ಕಳ್ಳ ಸಾಗಾಣಿಕೆ ಆಗಿರುತ್ತೆ. ಜೊತೆಯಲ್ಲಿ ಇನ್ನೊಂದು ಇರ್ಬೇಕು, ಯಾವುದೇ ಒಂದು ಕೃತ್ಯ ನಡಿಬೇಕು ಅಂತ ಅಂದ್ರೆ ಅಲ್ಲಿ ಒತ್ತಾಯ ಪೂರ್ವಕವಾಗಿ ಫೋರ್ಸ್ ಇರ್ಬೇಕು. ನಾಲೆಜ್ ಪ್ಲಸ್ ಫೋರ್ಸ್ ಇವೆರಡು ಎಲ್ಲಿ ಇರುತ್ತೋ ಅಲ್ಲಿ ಪಕ್ಕ ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ ಅಂತ ತಿಳ್ಕೋಬೇಕು. ಹಾಗೆ ತಾವೆಲ್ಲರೂ ಕೂಡ ತಮ್ಮ ಒಂದು ಬುಕ್ಸ್ಗಳಲ್ಲಿ, ಡೈರಿಗಳಲ್ಲಿ ಬರೆದಿಟ್ಕೊಳ್ಳಿ. ಒನ್ ಜೀರೋ ನೈನ್ ಏಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈ ಒಂದು ಆ, ದೂರವಾಣಿ ಸಂಖ್ಯೆ ತಮ್ಗೆ ತಾವು ಹೆಸರು ಹೇಳುವಂತ ಅವಶ್ಯಕತೆ ಇಲ್ಲ, ಅಥವಾ ತಮ್ಮ ಒಂದು ವೈಯಕ್ತಿಕ ಮಾಹಿತಿಗಳನ್ನು ಕೊಡುವಂತ ಅವಶ್ಯಕತೆ ಇಲ್ಲ. ತಮ್ಗೆ ತಿಳಿದಾಗ ಎರಡು, ಒಂದು ನಾಲೆಜ್ ಮತ್ತು ಫೋರ್ಸ್ ಎಲ್ಲಿ ಅಪ್ಲೈ ಆಗ್ತಾ ಇದೆ, ಯಾವುದೇ ಒಂದು ಉದ್ದೇಶಪೂರ್ವಕವಾಗಿ ಬಲವಂತಪೂರ್ವಕವಾಗಿ ಒಂದು ಹೆಣ್ಮಗು ಆಗಿರ್ಬೋದು, ಸಣ್ಣ ಮಗು ಆಗಿರ್ಬೋದು, ವಯಸ್ಸಾಗಿರುವಂತವ್ರನ್ನ ಬಲವಂತವಾಗಿ ನೀವು ಕರ್ಕೊಂಡು ಹೋಗ್ತಾ ಇರೋದು ಅಂತ ತಿಳಿದಾಗ ತಾವು ಒನ್ ಜೀರೋ ನೈನ್ ಏಟ್ಗೆ ಆ ಮಾಹಿತಿಗಳನ್ನ ಕೊಟ್ಟು ಲೊಕೇಶನ್ ಹೇಳಿದ್ರೆ ಖಂಡಿತ ಅದು ನೀವೊಂದು ಆ, ಈ ಒಂದು ಆ, ಕಾರ್ಯಕ್ರಮದ ಒಂದು ಆ, ಸದುದ್ದೇಶ ಆಗುತ್ತೆ. ಸೊ ಹಾಗೆ ತಮ್ಗೆಲ್ಲ ತಿಳಿದಿರೋ ಹಾಗೆ ಒಂದು ಫ್ಯಾಕ್ಟ್ಸ್ ಅನ್ನ ನಾನು ಹೇಳ್ತೇನೆ. ಮಾನವ ಕಳ್ಳ ಸಾಗಾಣಿಕೆ ಏನಂದ್ರೆ ಈ ಒಂದು ಪ್ರಪಂಚದಾದ್ಯಂತ ಇಪ್ಪತ್ತಾರು ಪಾಯಿಂಟ್ ಆರು ಮಿಲಿಯನ್ ಆ ವಾರ್ಷ ಆ, ಸಾಲಾನ ಮಾನವ ಕಳ್ಳ ಸಾಗಾಣಿಕೆ ಆಗುತ್ತೆ. ಅದ್ರ ಜೊತೆಲಿ ಅತಿ ಹೆಚ್ಚು ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇರುವಂತದ್ದು ನಮ್ಮ ಭಾರತ ಕೂಡ ಒಂದಾಗಿರುತ್ತೆ. ನಮ್ಮ ಭಾರತದಲ್ಲಿ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂತ ಹೇಳಿ ಒಂದು ಆ, ಸಂಸ್ಥೆ ಇದೆ ಭಾರತದ ರಾಜ್ಯದ್ದು, ಮತ್ತು ಹಾಗೆ S C R B State Crime Record Bureau ಅಂತಾನೆ ಇರುತ್ತೆ, ಡಿಸ್ಟ್ರಿಕ್ಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂತ ಇರುತ್ತೆ. ಇವುಗಳ ಮುಖಾಂತರ ವರ್ಷಕ್ಕೆ ಇಪ್ಪತ್ತು ಸಾವಿರ ಆ, ಹೆಚ್ಚು ಮಾನವ ಕಳ್ಳ ಸಾಗಾಣಿಕೆ ಆಗುತ್ತೆ ಅಂತ ಕೂಡ ವರದಿಲಿದೆ. ಹಾಗಾಗಿ ತಮ್ಮ ಕರ್ತವ್ಯ ಏನಪ್ಪಾ ಅಂತ ಅಂದ್ರೆ, ತಮ್ಮಲ್ಲಾಗಿರ್ಬೋದು ಈ ಒಂದು ನಾಲೆಜ್ ಅನ್ನ ತಮ್ಮ ಮನೆಯವ್ರಿಗೂ ಮತ್ತು ಅಕ್ಕಪಕ್ಕದಲ್ಲಿವ್ರಿಗೂ ಎಲ್ರಿಗೂ ಸ್ಪ್ರೆಡ್ ಮಾಡಿ.